ಮುಂದೆ ಬರುವ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಎಲ್ಲಿದೆ, ಯಾವಾಗಿದೆ, ಪ್ರವೇಶ ಫೀ ಎಷ್ಟು ಮತ್ತು ಬಹುಮಾನ ಎಷ್ಟು ಮತ್ತು ಸೂಚನೆಗಳೇನೇನು ಇವತ್ತಿನ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. Hi hello friends, U K huduga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುಂದೆ ಬರುವ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಎಲ್ಲಿದೆ ಮತ್ತು ಪ್ರೈಸ್ ಎಷ್ಟು ಮತ್ತು ಪ್ರವೇಶ ಫೀ ಎಷ್ಟು ಮತ್ತು ಯಾವ ಊರಲ್ಲಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗಿದ್ದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ಥಳ ನೋಡೋದಾದರೆ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಗ್ರಾಮ ದೇವತೆ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ ನೋಡೋದಾದರೆ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರರಂದು ಈ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಸೂಚನೆಗಳನ್ನು ನೋಡೋದಾದರೆ ತೂಕದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಐದು ಸಾವಿರ ರೂಪಾಯಿ ದಂಡ ಹಾಕಲಾಗುತ್ತೆ ಮತ್ತು ಟೈರ್ ನಂಬರ್ ಹದಿನಾರು ಪಾಯಿಂಟ್ ಜೀರೋ ಒಂಬತ್ತು ಪಾಯಿಂಟ್ ಇಪ್ಪತ್ತೆಂಟು ಟೈರ್ ನಂಬರ್ ಇದ್ದರೆ ಮಾತ್ರ ಅವಕಾಶ ಇರುತ್ತೆ. ಮತ್ತು ಮೂರನೇ ಸೂಚನೆ, ಹುಕ್ಕು ಇಪ್ಪತ್ನಾಲ್ಕು ಇಂಚಿನ ಹುಕ್ ಬಾಕ್ಸ್ ಆಗಿರಬೇಕು ಮತ್ತು ಒಬ್ಬ ಒನ್ ಒಬ್ಬ ಡ್ರೈವರ್ ಒಂದೇ ಗಾಡಿ ಮಾತ್ರ ಚಲಾಯಿಸಬೇಕು ಮತ್ತು ಪ್ರತಿ ಗಾಡಿ ನಾಲ್ಕು ಟನ್ ಐದು ಕ್ವಿಂಟೋಲ್ ಇರಬೇಕು, ಅಂದರೆ ನಾಲ್ಕೂವರೆ ಟನ್ ಮಾತ್ರ ಇರಬೇಕು. ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂತಂದ್ರೆ ಐದು ಸಾವಿರ ರೂಪಾಯಿ ದಂಡ ಕಮಿಟಿಯವರು ಹಾಕಿ ಹಾಕ್ತಾರೆ ಫ್ರೆಂಡ್ಸ್. ಮತ್ತು ಇಲ್ಲಿ ಪ್ರವೇಶ ಫೀಯನ್ನು ನೋಡೋದಾದರೆ ಇಲ್ಲಿ ಯಾವುದೇ ರೀತಿ ಪ್ರವೇಶ ಫೀ ಇರುವುದಿಲ್ಲ ಫ್ರೆಂಡ್ಸ್. ಸಂಪೂರ್ಣವಾಗಿ ಉಚಿತವಾಗಿ ಈ ಕಣವನ್ನು ನಾವು ಆಡ್ಬೋದು, ಯಾವುದೇ ರೀತಿ ಪ್ರವೇಶವನ್ನು ಇರುವುದಿಲ್ಲ. ಮತ್ತೇನಾದರೂ ನೀವು ಒಮ್ಮೆ ಪ್ರವೇ ಒಮ್ಮೆ ನೀವು ಕಣಕ್ಕೆ ಹಾಕಿ ಗಾಡಿ ನಿಮ್ಮ ಗಾಡಿ ಏನಾದರೂ ಸೋತ್ರೆ ಮತ್ತು ಮರು ಮರು ಪ್ರವೇಶ ಇರುತ್ತೆ ಫ್ರೆಂಡ್ಸ್. ಈ ಮರು ಪ್ರವೇಶ ಮತ್ತೆ ನಾವು ಆಡಲು ನಮಗೆ ಅವಕಾಶ ಬೇಕಾದರೆ ಇಲ್ಲಿ ಎರಡು ಸಾವಿರ ರೂಪಾಯಿ ನಾವು ಮರು ಪ್ರವೇಶ ಫೀಯನ್ನು ಕಟ್ಟಬೇಕಾಗುತ್ತೆ. ಮೊದಲನೇದಾಗಿ ಮೊದಲನೇ ಪ್ರವೇಶಕ್ಕಾಗಿ ನಾವು ಒಂದು ರೂಪಾಯಿನೂ ಕಟ್ಟುವಂತಿಲ್ಲ, ಇದೊಂದು ಖುಷಿಯ ವಿಚಾರ. ಇಲ್ಲಿ ಮೊದಲ ಬಾರಿಗೆ ಇದು ಪ್ರವೇಶ ಫೀ ಒಂದು ರೂಪಾಯಿನೂ ಇಟ್ಟಿಲ್ಲ ಇವರು. ಇನ್ನು ಇಲ್ಲಿ ಬಹುಮಾನಗಳನ್ನು ನೋಡೋದಾದರೆ ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್ನ ಇಟ್ಟಿದ್ದಾರೆ, ಹಂಡ್ರೆಡ್ ಸಿ ಸಿಯ ಒಂದು ಎಚ್ ಎಫ್ ಡಿಲಕ್ಸ್ ಬೈಕ್. ಹಾಗೂ ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿಗಳನ್ನು ದ್ವಿತೀಯ ಬಹುಮಾನಗಳನ್ನು ಇಟ್ಟಿದ್ದಾರೆ. ಹಾಗೆ ತೃತೀಯ ಬಹುಮಾನ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ತೃತೀಯ ಬಹುಮಾನವನ್ನು ಇಟ್ಟಿದ್ದಾರೆ. ಹಾಗೆ ಚತುರ್ಥಿಯ ಬಹುಮಾನ ಬಂದ್ಬಿಟ್ಟು ಇಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ಇಟ್ಟಿದ್ದಾರೆ. ಹೀಗೆ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಪ್ರಥಮ ಬಹುಮಾನ ಯಾರು ವಿನ್ ಆಗಬಹುದು ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ದ್ವಿತೀಯ ಬಹುಮಾನ ಯಾರು ವಿನ್ ಆಗ್ಬೋದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಯಾವ್ಯಾವ ಗಾಡಿ ಬರ್ಬೋದು ಎಂಬುದನ್ನು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, take care, bye bye. ನಮ್ಮ Uk huduga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.